ನಿಮ್ಮ ಮೊಬೈಲಲ್ಲೇ ಮಾಡು.
ID ಬರುತ್ತಾ?
ಇಲ್ಲ, KRS party ORG.
ಎಲ್ಲೋ ಸ್ಟಾರ್ಟ್ ಆಗೈತಾ?
ಏನು? ಹಾಂ, ಸ್ಟಾರ್ಟ್ ಆಗಿದೆ ನೋಡು, ರನ್ ಆಗ್ತಾ ಇದೆಯಾ? ಓಡ್ತಾ ಇದೆ ತಾನೆ?
ಹ್ಞೂ, ನೋಡ್ತಾ ಇದ್ಯಾ, ಓಡ್ತಾ ಐತೆ, ಓಡ್ತಾ ಐತೆ.
ಗೌರಿಬಿದನೂರು ಹೋಗ್ತಾ ಇದೆ.
ಫ್ರೆಂಡ್ ಬರುತ್ತೆ ಇವಾಗ. ನೀ ಫ್ರಂಟ್ ತೆಗ್ಬಿಟ್ಟು ಫ್ರಂಟ್.
ಹ್ಞೂ, ಫ್ರಂಟ್ ಬರ್ತಾ ಇದೆ.
ಹಾಂ, ಫ್ರಂಟ್ ಬರ್ತೈತೆ.
ಸ್ಕ್ಯಾನರ್ ಬಂದು ಸ್ಕ್ಯಾನ್ ಮಾಡ್ತಾ ಇದ್ದೀನಿ.
ಇಲ್ಲ, ನನ್ನ ಫೋನ್ ಪೇ ಇಲ್ಲ, ಕ್ಯಾಶ್ ಇದೆ.
ಆಯಿತು, ಮೊಬೈಲ್ ನೋಡಿ, ನನ್ನ ಮೊಬೈಲ್ ನಂಬರ್ ಚೆಕ್ ಆಗುತ್ತಾ? ನಿಮ್ಮ ಮೊಬೈಲಲ್ಲ ನಂಬರ್ ಚೆಕ್ ಮಾಡ್ಕೊ. ಹ್ಞೂ, ಮಾಡಿ. ಓಪನ್ ಮಾಡ್ತೀನಿ ಪಾಪ.
ಓಪನ್ ಮಾಡು, ನೀನು ಓಪನ್ ಮಾಡು ಮಾಡು.
ನಿಮ್ಮ ಮೊಬೈಲಲ್ಲಿ ವಿಡಿಯೋ ಮಾಡಿ ಮಾಡ್ಬಿಟ್ಟು KRS party ORG ಅಂತ ಓಪನ್ ಮಾಡಿ.
ಇಲ್ಲಿ ಸ್ಕ್ಯಾನ್ ಇಲ್ಲಿ ನೋಡಿದ್ವಿ.
ಎಲ್ಲಿದೆ ಕ್ರೋಮ್?
ಬರ್ತಾ ಇಲ್ಲ ಇದು.
ಅಮೌಂಟ್ ಇದು ಮಾಡಬೇಕಾ?
100 ರೂಪಾಯಿ ಇದೆಯಾ ಅಕೌಂಟಲ್ಲಿ?
ಅಕೌಂಟಲ್ಲಿ ಐತೆ ನೋಡಿ, 100 ಇದೆ.
ಸ್ವಾಮಿ, ನಿಂದೈತಾ ಮೊಬೈಲು?
ಮೊಬೈಲ್ ಇಲ್ಲ, ಫೋನ್ಪೇ ವರ್ಕ್ ಆಗಲ್ಲ.
ಅದು ನೀನೇ ಮಾಡಬೇಕು. ಅದು ಮಂಜು ಅವ್ರ ನೇಮ್ ಬರ್ಕೋ ಸ್ಲಿಪ್ಪಲ್ಲಿ.
ಆಯ್ತು
ಏನ ನೀವು ಹೋಗ್ರಿ, ಅದೆಲ್ಲ ಮನೆಗೆ ಇಟ್ಬಿಟ್ಟು
ಹಂಗೆ ಮಾಡ್ಕೊಂಡಿದ್ರೆ ಹೊಸ ತೊಗೊಂಡಿದ್ದೀನಿ.
ಅಣ್ಣ, ನೀವು ಏನೇ ಒಂದು ಇಂಟಿಮೇಷನ್ ಒಬ್ಬೊಬ್ಬರು
ಇಲ್ಲಿ ಪಿನ್ ಜನ್ರೇಟ್ರ್ ಹೊಡೆದು ATM ಇದು ಮಾಡಬೇಕು.
ಅಣ್ಣ, ಇವ್ರ ಹೆಸರು,
ಮುನಿರಾಜು.
ಪಿನ್ ಜನ್ರೇಟ್ರ್ ಹೊಡಿಬೇಕು ನೋಡಿ, ATM card
ನಂದು ಮಾಡ್ಬಿಟ್ಟೆ.
ಆ OL number, name ಎಲ್ಲ ಶೀಟ್ ಇಲ್ವಾ?
ಮಾಡ್ಕೊಂಡು ತೊಗೊಂಬಂದಿದ್ದಿದ್ರೆ ಹಾಕ್ಬಿಡೋದು.
ವೈಟ್ ಶೀಟ್ ಇದೆಯಾ?
ವೈಶೀಟ್ ಅಲ್ಲಿ ತಗೋಣ.
ಮುನಿರಾಜುನಾ? ರಾಜ್ಕುಮಾರ್, ಇವ್ರದ್ದು ವೆಬ್ಸೈಟ್ ಇದೆ, ಅವ್ರ ಅನಿಸಿಕೆ ಕೇಳು. ನಾನು ಇವ್ರ ಮೆಂಬರ್ಶಿಪ್ ಮಾಡಿಸ್ತೀನಿ. ಒಂದು ನೀನೇ ಕೇಳು, ಪರವಾಗಿಲ್ಲ. ನೀವು ಪಕ್ಷಕ್ಕೆ ಏನಕ್ಕೆ ಸೇರ್ಕೊಳ್ತಾ ಇದ್ದೀರಾ, ಏನು ಅಂತ ನಿಮ್ಮ ಕಾರ್ಯಕ್ರಮಗಳು ನೋಡಿ ಸೇರ್ಕೊಳ್ತಾ ಅಂತ ಹೇಳ್ಬೇಕು.
ಸರಿ ಸರಿ.
ಮುನಿರಾಜು ಅಣ್ಣ, ಯಾವ ಊರು?
ನಮಸ್ತೆ, ಗೌರಿಬಿದನೂರು KRS party taluk ಅಧ್ಯಕ್ಷ ರಾಜ್ಕುಮಾರ್. ಇವತ್ತು ಎದ್ದೇಳು ಕನ್ನಡಿಗ ಸೇರು ಬಾ KRS ಪಕ್ಷಕ್ಕೆ
ಆ OL number ಹೇಳು.
99.
ಚಾಲನೆ ಕೊಟ್ಟಿದ್ದು.
ಹ್ಞೂ, ಪರವಾಗಿಲ್ಲ.
ತಾವು ನಮ್ಮ ಈ ಟಿ ಶರ್ಟ್ ನೋಡಿ ಸುಮಾರು ದಿನದಿಂದ KRS ಪಕ್ಷಕ್ಕೆ ಜಾಯಿನ್ ಮಾಡ್ಬೇಕಂತ ಕರೆ ಮಾಡ್ತಾ ಇದ್ರು. ಏನಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಅಣ್ಣ, KRS ಪಕ್ಷಕ್ಕೆ ಏನಕ್ಕೆ ಜಾಯಿನ್ ಆಗ್ತಾ ಇದ್ರ, ಯಾವ ಉದ್ದೇಶದಿಂದ, ಅಥವಾ ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಏನು ಮೀಡಿಯಾಗಳೆಲ್ಲ ನೋಡ್ತಾ ಇರ್ತೀನಿ, ಆ ವಿಚಾರಗಳು ಅವು ಇವು ಪೊಲೀಸ್ ಕಡೆಯಿಂದ ಬಡವ್ರಿಗೆ ಅನ್ಯಾಯ ಆಗ್ತಾ ಇದೆ. ಬೇರೆ ಕಡೆ ಎಲ್ಲ ಕೇಳಕ್ಕೆ ಹೋದ್ರೆ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಮೀಡಿಯಾಗಳೆಲ್ಲ ನೋಡ್ತಾ ಇದ್ದೆ. ನಾನು ಒಬ್ಬ ಅದರಲ್ಲಿದ್ದರೆ ನಾನು ಕೇಳ್ಬೋದು, ಅಲ್ಲ ಜನಕ್ಕೆ ಸಾರ್ವಜನಿಕರ ಹೋಗಿ ದಂಡಿಸ್ಬೋದು ಅಂತೇಳಿ ನಾನು ನಿಮ್ಮ ಪಕ್ಷಕ್ಕೆ ಇಷ್ಟಪಟ್ಟು.
ಕಡೆ.
ನೋಡಿ, ಯುವಕರು ಈ ರೀತಿ ಅವ್ರ ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ನೋಡ್ಬಿಟ್ಟು ಜಾಯಿನ್ ಆಗ್ತಾ ಇದ್ದಾರೆ. ಮತ್ತೆ ಅವರ ಉದ್ದೇಶ ಮೂಲ ಉದ್ದೇಶ ಭ್ರಷ್ಟಾಚಾರ, ಲಂಚ, ಎಲ್ಲಿಗೋದ್ರು ಲಂಚ,
ಭ್ರಷ್ಟಾಚಾರ.
ಅವರು
ಅನ್ಯಾಯ ಆಗ್ತಾ ಇದೆ. ಅವರು ಒಬ್ಬ ವಿದ್ಯಾವಂತರಾಗಿ ಅವರು ಇದೇ ಲೋಕಲ್ ಗೋಡ್ನಲ್ಲಿ ಡೈಲಿ ಪ್ರತಿದಿನ ಓಡಾಡ್ತಾ ಇರ್ಬೇಕಾದ್ರೆ ಅವ್ರ ಕಣ್ಣು ಕಾಣಿಸ್ತಾ ಇರುವಂತಹ ಭ್ರಷ್ಟಾಚಾರವನ್ನ ಒಬ್ಬರೇ ನಿಂತು ಮಾಡೋದಕ್ಕಾಗಲ್ಲ. ನಾನು ಒಂದು ಸಂಘಟನೆ ಜೊತೆಗಿದ್ದು, ಒಂದು ಪಕ್ಷದ ಜೊತೆಗಿದ್ದು ಹೋರಾಟ ಮಾಡ್ಬೋದು, ಒಂದು ನ್ಯಾಯ ದೊರಕಿಸ್ಬೋದು ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಇವತ್ತು KRS ಪಕ್ಷಕ್ಕೆ ಜಾಯಿನ್ ಆಗಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಕ್ಲೋಸ್ ಮಾಡಿ ಸರ್.
ಏನು ಕಾಣಿಸಲ್ಲ ಎಲ್ಲಿ.
ನಾನು ಜಾಯಿನ್ ಆಗಿದ್ದೇನೆ.
ಇಲ್ಲ, ಮಾಡ್ದೆ.
ಹೇಳಿ ಪ್ರದೀಪ್.
ಸ್ಟಾರ್ಟ್ ಇವಾಗ. ಇಲ್ಲ, ಕ್ಲೋಸ್ ಸ್ಟಾರ್ಟ್ ಅದು.